News 5ಗೆ ಸ್ವಾಗತ. ಸೆಕೆಂಡ್ ಹ್ಯಾಂಡ್ ಗೃಹೋಪಯೋಗಿ ಮಳಿಗೆ ಶೆಡ್ನಲ್ಲಿ ಆಕಸ್ಮಿಕ ಬೆಂಕಿ ಅವಘಡ ಸಂಭವಿಸಿದೆ. ಕೋಲಾರ ನಗರದ ಕಾರಂಜಿಕಟ್ಟೆ ಬಳಿಯ ರಾಜಾನಗರದಲ್ಲಿ ಒಂದು ಘಟನೆ ನಡೆದಿದ್ದು, ನೂತನವಾಗಿ ನಿರ್ಮಿಸಿದ್ದ ಸೆಕೆಂಡ್ ಹ್ಯಾಂಡ್ ಗೃಹೋಪಯೋಗಿ ವಸ್ತುಗಳ ದಾಸ್ತಾನು ಶೆಡ್ನಲ್ಲಿ ಆಕಸ್ಮಿಕ ಬೆಂಕಿ ಅವಘಡ ಸಂಭವಿಸಿದ್ದು, ಲಕ್ಷಾಂತರ ರೂಪಾಯಿ ಮೌಲ್ಯದ ಮರದ ವಸ್ತುಗಳು ಸುಟ್ಟು ಕರಕಲಾಗಿದೆ. ಇನ್ನು ಆಕಸ್ಮಿಕ ಅಗ್ನಿ ಅವಘಡದಿಂದ ಶೆಡ್ನಲ್ಲಿದ್ದ ಕಾರ್ಮಿಕರು ಪಾರಾಗಿದ್ದು, ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಆಗಮಿಸಿ ಬೆಂಕಿ ನಂದಿಸಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಕೋಲಾರ ನಗರಸಭಾ ಅಧ್ಯಕ್ಷೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಕೋಲಾರ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವಿಮಲಾ ದೀಪಕ್, Newsefile, Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ Newsefile.
ये कौन की होना कर रही? गाड़ी आ रही है, गाड़ी आ रही है, हम
स्टार्टिंग में
पूरा क्या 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 रखो छोड़ी उड्डे उड्डे पानी मारते रहना उन्हें करता नहीं तो होता नहीं कर रहे।
इंग्लिश में बोलना अच्छा आना होगा तो फिर
ನಂಬರ್ 27ರಲ್ಲಿ ನಮ್ಮ ಮುಂದೆ ವಾರ್ಡ್ ಆಗಿರೋದು ಕಾರಂಜಿಕಟ್ಟೆ ರಾಜಾನಗರಲ್ಲಿ ಈ ಟ್ರಾನ್ಸ್ಫಾರಮ್ ಏನಿದೆ ಅದ್ರ ಪಕ್ಕದಲ್ಲಿ ಒಂದು ಶೆಡ್ ಇದೆ. ಪ್ಲಾಸ್ಟಿಕ್ ಎಲ್ಲ ಹಳೆ ಸಾಮಾನು ಹಾಕಿದ್ದಂಥ ಶೆಡ್ಡು. ಅದ್ರ ಪಕ್ಕದಲ್ಲಿ ಒಂದು ಫೌಂಡೇಶನ್ ಇದೆ. ಅದರಲ್ಲಿ ಎರಡು ಕಡೆನೂ ಬೆಂಕಿ ಹತ್ಕೊಂಡಿತ್ತು. ನಮಗೆ ಸಾರ್ವಜನಿಕರ ವಿಷಯ ತಿಳಿಸಿದ ತಕ್ಷಣ ನಾವು ಬಂದ್ವಿ. ಬರೋಷ್ಟೊತ್ತಿಗೆ ಅದು ಪ್ಲಾಸ್ಟಿಕ್ ಆಗಿರೋದ್ರಿಂದ ಸ್ವಲ್ಪ ಮುಕ್ಕಾಲು ಭಾಗ ಸುಟ್ಟೋಗಿತ್ತೆಲ್ಲ. ಅದು ತಿಳಿಸಿದ ತಕ್ಷಣ ನಾವು ಒಂದು KEBಗೆ ಕಾಲ್ ಮಾಡಿ ಟ್ರಾನ್ಸ್ಫಾರಮ್ದು ಎಲ್ಲ ಕನೆಕ್ಷನ್ ಆಫ್ ಮಾಡಿಸಿ, ಮತ್ತು JCB ಕರೆಸ್ಕೊಂಡು, ಫೈರ್ ಇಂಜನ್ ಕರೆಸ್ಕೊಂಡು ಎಲ್ಲ ಮುಕ್ಕಾಲು ಭಾಗ ಎಲ್ಲನೂ ಬೆಂಕಿ ಏನು ಸ್ಪ್ರೆಡ್ ಆಗದೆ, ಯಾರಿಗೂ ಏನು ತೊಂದರೆ ಆಗದೆ ಅದನ್ನೆಲ್ಲ ಆರಿಸಿದ್ದೀವಿ. ಏನು ಇಲ್ಲಿ ಈ ಭಾಗದ ಸಾರ್ವಜನಿಕರು ಯಾವುದೇ ಒಂದು ಪ್ರಾಣಾಪಾಯ ಆಗಿಲ್ಲ, ಯಾರೂ ಹೆದರ್ಕೊಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಇನ್ನೊಂದು ಇಲ್ಲಿ ಓನರ್ ಯಾರಿದ್ದಾರೆ, ಅತಾವುಲ್ಲ ಅಂತ, ಅವರು ಬಾಡಿಗೆಗೆ ಕೊಟ್ಟಿರೋದು ಜಾಗ. ಅವ್ರ ಹೆಸರು ಯಾರು? ನೂರ್ ಅಂತ. ಅವ್ರಿಗೂ ಗೊತ್ತಿಲ್ಲ ಮಾಹಿತಿ, ಬೆಂಕಿ ಬಿದ್ದಿರೋದು ಮಾಹಿತಿ ಅವ್ರಿಗೂ ಗೊತ್ತಿಲ್ಲ. ಅವರು ವಿಷಯ ತಿಳಿದ ತಕ್ಷಣ ಇಲ್ಲಿ ಬಂದಿದ್ದಾರೆ, ನಾವು ಬಂದ್ವಿ. ಒಟ್ಟಿಗೆ ಎಲ್ಲ ಸೇರಿ ಸಾರ್ವಜನಿಕರು ಸಹಕರಿಸಿದ್ರು. ಎಲ್ಲ ಸೇರಿ ಬೆಂಕಿನೆಲ್ಲ ನಂದಿಸಿದ್ದೀವಿ, ಯಾರಿಗೂ ಏನು ತೊಂದರೆ ಆಗಿಲ್ಲ. ಇದು ಈ ಥರ ಶೆಡ್ ಹಾಕೊಳ್ಳೋದು, ಅನಾಥರೈಸಾಗಿ ಹಾಕೊಳ್ಳೋದು ಮುಂದಿನ ದಿನಗಳಲ್ಲಿ ತಮಗೆ ಎಲ್ರಿಗೂ ತೊಂದರೆ ಆಗ್ಬೋದು. ಹಿಂಗಾಗಿ ಯಾರು ಈ ಥರ ಮಾಡ್ಕೋಬೇಡಿ. ಯಾಕಂದರೆ ಬಿಸಿಲಿರೋ ಕಾರಣದಿಂದ ಪ್ರಾಣಾಪಾಯಗಳಾಗ್ಬೋದು. ಇದೊಂದಾಗಿದೆ. ಇನ್ನು ಮುಂದೆ ಆದರೂ ಎಲ್ಲರೂ ಹುಷಾರಾಗಿ ಈ ಥರ ಹಾಕೊಳ್ದೆ ಒಂದು ಪ್ರಾಣ ಕಾಪಾಡು. ನಗರದಲ್ಲಿ ಎಲ್ಲ ಕಡೆನೂ ಏನು ತೊಂದರೆ ಆಗದೆ ಈ ಥರ ಯಾರು ಶೆಡ್ ಹಾಕೊಂಡು, ಬಿಸಿಲು ಜಾಸ್ತಿ ಇದೆಲ್ಲ ಶೆಡ್ ಹಾಕೊಂಡು ಮತ್ತೆ ಪ್ರಾಣಾಪಾಯಗಳಾಗದಂತೆ ಎಲ್ಲ ನೋಡ್ಕೋಬೇಕು.